ನಮ್ಮ ತಂದೆ ಅಜ್ಜರು ಇದನ್ನೇ ಮಾಡ್ತಾ ಇದ್ದರು. ಅವ್ರದ್ದು ಕೂಡ ಸ್ವಲ್ಪ ಅದು ಬಿಡಬಾರ್ದು ಅಂತ ನಾನು ಕೂಡ ಮಾಡ್ತಾ ಇದ್ದೆ. ಆದರೆ ಈಗ ಅದಕ್ಕೆಲ್ಲ ಡಿಮ್ಯಾಂಡ್ ಸ್ವಲ್ಪ ಕಡಿಮೆ ಆಗಿದೆ.
ಹಾ.
ಜೀವನ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ.
ಹೇಳಿದಾಗೆ ಇದು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್ ಕೆಲಸ?
ನಾನು ಸಾಧಾರಣ ಒಂದು ಸ್ಕೂಲ್ ಬಿಟ್ಟ ಮೇಲೆ ಸ್ವಲ್ಪ ಈ ಹೊರಗಿನ ಕೆಲಸ ಎಲ್ಲ ಮಾಡ್ತಾ ಇದ್ದೆ.
ಹಾ.
ಈಗ ವಯಸ್ಸಾದ ಮೇಲೆ ಅದಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾ.
ಹಾಗೆ ಇದನ್ನೇ ಮಾಡ್ತಾ ಇರೋದು. ಈಗ ಒಂದು 25 ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದೇನೆ. ಹೌದು ಹೌದು ಹೌದು.
ಮಾಡ್ತಾ ಇದ್ದೀರಿ ಸರ್. ಇದಕ್ಕೆ ಈ ಕೆಲಸಕ್ಕೋಸ್ಕರ ನೀವು ಉಪಯೋಗಿಸುವ ಮರ ಅಂದ್ರೆ ಇದೇ ಒಂದು ಪರ್ಟಿಕ್ಯುಲರ್ ಮರ ಬೇಕು ಅಂತ ಏನಾದ್ರೂ ಉಂಟಾ ಸರ್ ಇದಕ್ಕೆ?
ಉಂಟು ಉಂಟು.
ಹಾ.
ಅದು ಅದಕ್ಕೆ ಹೆಬ್ಬಲಸು, ಹಲಸು ಮತ್ತು ಇದು ಸಾಗವಾನಿ ಇತ್ಯಾದಿ ಮರನೇ ಆಗಬೇಕು.
ಹಾ. ಹಾ. ಹಾ.
ಹೊನ್ನೆ ಈ ಮರ ಇದ್ದರೆ ಮಾತ್ರ ಕೆಲಸ ಈ ಬಾಕಿ ಮರ ಎಲ್ಲ ಒಡೆದು ಹೋಗ್ತದೆ ಅದು.
ಹಾ. ಒಡೆದೋಗ್ತದೆ.
ಹೌದು.
ಹೌದು. ಓಕೆ ಸರ್, ಈಗ ಈಗಿನ ಕಾಲದಲ್ಲಿ ಈ ನಿಮ್ಮ ಪರಿಕರಗಳಿಗೆ ಮಾರುಕಟ್ಟೆ ಹೇಗೆ ಉಂಟು ಸರ್?
ಮಾರುಕಟ್ಟೆ ಮುಂಚೆ ಎಲ್ಲ ಚೆನ್ನಾಗಿತ್ತು, ಈಗೆಲ್ಲ ಅಷ್ಟೊಂದು ಇಲ್ಲ.
ಅಲ್ಲ ಸರ್, ಕಡಿಮೆ ಆಗಿದೆ ಅಲ್ವಾ ಸರ್?
ಹೌದು, ಹೌದು, ಕಡಿಮೆ ಕಡಿಮೆ ಆಗಿದೆ. ಆದರೆ ಈಗಿನ ಜನಕ್ಕೆ ಅದಕ್ಕೆಲ್ಲ ಹಿಡಿಸುವುದಿಲ್ಲ ಅದು.
ಹಾ.
ಹೌದು, ಈಗ ಡಿಮ್ಯಾಂಡ್ ಕಡಿಮೆ ಆಗಿದೆ.
ಹಾ.
ಅಪರೂಪಕ್ಕೊಂದು ಹೋಗ್ತದೆ, ಪೇಟೆಯಲ್ಲಿ ಹೋಗಿ ತಗೊಂಡು ಹೋದರೆ.
ಹಾ.
ಈ ಕೆಲಸ ಈಗಿನ ಜನ ಯಾರೂ ಮಾಡೋದಿಲ್ಲ.
ಮುಖ್ಯವಾಗಿ ಖಂಡಿತ.
ಹೌದು ಹೌದು, ಈಗಿನ ಜನ ಯಾರೂ ಮಾಡೋದಿಲ್ಲ ಅದನ್ನು.
ಹಾ.
ಈಗ ಇದನ್ನು ಇಲ್ಲಿ ಆಸ್ಪಾಸಿನಲ್ಲಿ ತುಂಬ ಜನ ಇದ್ದರು ಇದನ್ನು ಮಾಡುವವರು, ಅವರೆಲ್ಲ ಅಳೆದು ಹೋದರು.
ಹಾ, ಕಸುಬು ಅಂತ ಹೇಳಿ ಇದಕ್ಕೊಂದು ಗೌರವ ಕೊಟ್ಟು ಇದನ್ನು ನೀವು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀರಿ ಸರ್.
ಹೌದು ಹೌದು ಹೌದು. ಮುಂಚೆ ನಮ್ಮ ಅಣ್ಣವ್ರು ಮಾಡ್ತಾಯಿದ್ರು, ನಮ್ಮ ತಂದೆ ಅವರು ಇವರೆಲ್ಲ ಸುತ್ತಮುತ್ತ ಎಲ್ಲ ಜನ ಇದೆಲ್ಲ ಮಾಡ್ತಾಯಿದ್ರು.
ಹಾ
ಈಗ ಎಲ್ಲ ಅವರಿಗೆ ವಯಸ್ಸಾಯಿತು, ಇದ್ದವ್ರಿಗೆ ಮಾಡೋದಿಲ್ಲ, ಅವ್ರು ಕಣ್ಣು ಕಾಣೋದಿಲ್ಲ.
ಹಾ, ಮಾಡುದಿಲ್ಲ ಸರ್. ಹೌದು, ಖಂಡಿತವಾಗಿ.
ಹೌದು, ಮತ್ತೆ ಮಾಡೋದು.
ಹಾ
ಇದು ಮುಂಚೆ ಎಲ್ಲ ಮುಡಿ ಕಟ್ಟುವುದಿತ್ತು.
ಹಾ ಹಾ ಹಾ
ಆ ಮುಡಿಗೆ ಇದರಲ್ಲಿ 4 ಕಳಸ ಹಾಕಬೇಕು.
ಹಾ
ಇದು 10.5 ಸೇರು ಅಂತ, 10.5 ಸೇರಿಗೆ 4 ಒಂದು ಮುಡಿ.
ಹಾ
ಇದರಲ್ಲಿ 4 ಕಳಸ ಹಾಕಿ ಒಂದು ಮುಡಿ ಕಟ್ಟೋದು, ಮುಡಿ ಕಟ್ಟೋದು.
ಹಾ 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 ಹಾ
ನೋಡಿ, ಇದು ಸೇರು.
ಹಾ, ಅಕ್ಕಿಯನ್ನು ಅಳತೆ ಮಾಡುವಂಥದ್ದಲ್ವಾ ಸರ್?
ಇದು ಹೌದು ಹೌದು ಹೌದು, ಅಳತೆ ಮಾಡಿ ಇದರಲ್ಲಿ 10.5 ಸೇರು ಹಾಕಬೇಕು ಇದಕ್ಕೆ, ಒಂದು ಮುಡಿಗೆ.
ಇದರಲ್ಲಿ ಅಳತೆ ಮಾಡಿ ನಾವು ಇಷ್ಟು. ಹಾ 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 ಹಾ
ಇದು ಒಂದು ಕಳಸೆಗೆ. ಇದು ಪಾವು. ಈ ಪಾವು ಇದರಲ್ಲಿ 4 ಪಾವು, ಒಂದು ಸೇರಿಗೆ 4 ಪಾವು.
ಹಾ ಹಾ,
ಇದರಲ್ಲಿ 10 ಸೇರು ಮತ್ತು 2 ಪಾವು ಹಾಕಬೇಕು ಇದಕ್ಕೆ, ಒಂದು ಸೇರು.
ಹ್ಮ್. ಇದು 4 ಪಾವು ಅಂದ್ರೆ ಒಂದು ಸೇರು. ಸೇರು.
ಹೌದು ಹೌದು.
ಹೌದು.
ಇದು 10 ಸೇರು ಹಾಕಿ ಇದರಲ್ಲಿ 2 ಪಾವು ಹಾಕಬೇಕು ಇದಕ್ಕೆ.
ಹಾ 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 ಹಾ, 10.5 ಸೇರು.
ಆವಾಗ ಒಂದು ಕಲಸೆ ಅಂತ ಆಗ್ತದೆ, 10.5 ಸೇರು.
ಹಾ
ಈ ವಿದ್ಯೆಯನ್ನು ಕಲಿಯುವವರೇ ಇಲ್ಲ ಈಗ, ಏನು ಮಾಡೋದು? ಈಗ ನಮ್ಮ ಮಕ್ಕಳೇ ಕಲಿಯೋದಿಲ್ಲ, ಅವ್ರು ಬೇರೆ ಬೇರೆ ಉದ್ಯೋಗ ಮಾಡ್ತಾಯಿದ್ದಾರೆ.
ಹಾ ಹಾ,
ಹೌದು. ಮತ್ತು ಈಗಿನ ಜನಕ್ಕೆ ಇದೆಲ್ಲ ಅಸಹ್ಯ ಆಗ್ತದೆ, ನೋಡಲಿಕ್ಕೂ ಅದು ಹಿಡಿಸೋದಿಲ್ಲ.
ಖಂಡಿತ.
ಹೌದು ಹೌದು.
ನಮಸ್ಕಾರ ಉಡುಪಿ, ನಾನು ನಿಮ್ಮ ರಾಧಿಕಾ. ಕರಾವಳಿ ವೈವಿಧ್ಯದಲ್ಲಿ ಇವತ್ತು ನಾವು ಉಡುಪಿ ಜಿಲ್ಲೆಯ ಪಳ್ಳಿ ಗ್ರಾಮದ ಕನ್ನಡಿಬೈಲ್ ಅಚ್ಯುತ್ ಆಚಾರ್ಯ ಅವರ ಮನೆಯಲ್ಲಿದ್ದೇವೆ. ಅಳಿವಿನಂಚಿನಲ್ಲಿರುವ ಒಂದು ಪ್ರತಿಭೆ ಅಂತ ಹೇಳ್ಬೋದು, ಅದು ಸಹ ಗ್ರಾಮೀಣ ಪ್ರತಿಭೆ. ಹಾಗಾಗಿ ನಮಗೆ ಇವತ್ತು ಇವರ ಅನಿಸಿಕೆ, ಇವರ ಅನುಭವ ಹಾಗೂ ಇವರ ಸಾಧನೆಗಳ ಬಗ್ಗೆ ತಿಳಿದುಕೊಂಡು ಬಹಳ ಖುಷಿಯಾಯಿತು. ವೀಕ್ಷಕರೇ, ನಾವೆಲ್ಲ ಇಷ್ಟೇ ಕೇಳಿಕೊಳ್ಳೋದು, ಈಗ ಆಧುನಿಕತೆ ಬರಲಿ, ಜ್ಞಾನ ಟೆಕ್ನಾಲಜಿ ಏನಿದೆ ಅದು ಎಷ್ಟು ಮುಂದುವರಿಲಿ, ಆದರೂ ನಾವು ಈ ಗ್ರಾಮೀಣ ಪ್ರತಿಭೆ ಅಂತ ಏನು ಹೇಳ್ತೇವೆ, ಇವರ ಕುಲಕಸುಬು ಏನಿರ್ತದೆ, ನಾವು ಇದಕ್ಕೆ ಒಂದು ಗೌರವ ಕೊಡಬೇಕು. ಹಾಗಾಗಿ ಅಚ್ಯುತ್ ಆಚಾರ್ಯ ಸರ್, ನಿಮ್ಮ ಜೊತೆ ಮಾತಾಡಿ ನಮಗೆ ಬಹಳ ಖುಷಿ ಆಯಿತು.
ಹಾಂ, ಸರಿ, ಹಾಂ, ಸರಿ.
ಧನ್ಯವಾದಗಳು ಸರ್.